Hi, welcome to Healthy Bake and Cook. ಇಲ್ಲಿ ನಾನು ನಿಮಗೊಂದು ಈ ಬೇಸಿಗೆಗೆ ದೇಹಕ್ಕೆ ತುಂಬ ತಂಪಾಗಿರೋಂಥ ಒಂದು ಮೊಸರನ್ನ ತೋರಿಸ್ತೀನಿ. ಇದು ಅನ್ನದಲ್ಲಿ ಮಾಡೋವಂಥದ್ದಲ್ಲ. ನೋಡಿ ಎಷ್ಟು ತಂಪು, ಈಗ ಡಿಹೈಡ್ರೇಷನ್ ಆಗೋದು ಜಾಸ್ತಿ. ಹಾಗಾಗಿ ನಾನಿಲ್ಲೊಂದು ಮುಕ್ಕಾಲು ಕಪ್ ಬಾರ್ಲಿನ ತೊಗೊಂಡಿದ್ದೀನಿ. ಬಾರ್ಲಿನ ಚೆನ್ನಾಗಿ ತೊಗೊ ತೊಳಿಬೇಕು ನಾವು ಚೆನ್ನಾಗಿ, because ಅದರಲ್ಲಿ ತುಂಬ ಧೂಳಿರುತ್ತೆ. ಬಾರ್ಲಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದಾಗುವಂಥ ತುಂಬ ಅಂಶಗಳಿವೆ. ಹಾಗೆ ಇದಕ್ಕೆ ಡಬ್ಬಲ್ ಅಥವಾ ಮೂರು ಪಟ್ಟು ನೀರು ಹಾಕಿ ಒಂದು ಮೂರು ವಿಷಿಲ್ ಕೂಗಿಸ್ಕೋಬೇಕು ಮಿಕ್ಸ್ ಕುಕ್ಕರ್ನಲ್ಲಿ. ಸೊ barley ನಮಗೆ ದೇಹದ ತೂಕ ಇಳಿಕೆಯಿಂದ ಹಿಡಿದು ಹೃದಯ ಸಂಬಂಧಿ ಕಾಯಿಲೆ, ಹಾಗೆ ಅದು ತುಂಬ ಉಪಯೋಗ ಇದೆ ಹಾಗೆ ಹೇಳೋದಾದರೆ. ಹಾಗೆ ನಮ್ಮ ಜೀರ್ಣಾಂಗ ವ್ಯವಸ್ಥೆನ ಸರಿ ಮಾಡುತ್ತೆ. ಹಾಗೆ ಕೆಟ್ಟ ಕೊಲೆಸ್ಟ್ರಾಲ್ ಇದ್ದರೆ ಅದನ್ನು ಅದನ್ನು ಕಡಿಮೆ ಮಾಡುತ್ತೆ ಶರೀರದಿಂದ. ಸೊ ಮಿತ ಪ್ರಮಾಣದಲ್ಲಿ ತಿನ್ನಬೇಕು. ಇದರಲ್ಲಿ ನಾರಿನಂಶ ಜಾಸ್ತಿ ಇದೆ. ಸೊ ಇದು ಬೆಂದ ಮೇಲೆ ನೀರನ್ನು ಸ್ವಲ್ಪ ಬಸ್ಕೊಂಡು ನಾವು ಮಿಕ್ಸರ್ ಜಾರಿಗೆ ಹಾಕಿ ಸ್ವಲ್ಪನೇ ಸ್ವಲ್ಪ ರುಬ್ಕೋಬೇಕು. ತೆರಿತೆರಿಯಾಗಿ, ತುಂಬ ನುಣ್ಣಗೆ ರುಬ್ಕೊಳ್ಳೋದಲ್ಲ, ತರಿತರಿಯಾಗಿ ರುಬ್ಕೊಂಡು ಒಂದು ಪಾತ್ರೆಗೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಮೆಣಸು, ಹಾಗೆ ಬೇ ಬೇವು ಸೊಪ್ಪು ಹಾಕಿ ಒಂದು ಒಗ್ಗರಣೆ ಕೊಟ್ಟು, ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹೆಚ್ಕೊಂಡು ಹಾಕ್ಕೋಬೇಕು. ಹಾಗೆ ನಾವು barley ಬೇಯಿಸಬೇಕಾದ್ರೆ ಏನು ನೀರು ನಾವು ಬಸ್ದಿಟ್ಕೊಂಡಿರ್ತೀವಿ ಬೆಂದ ಮೇಲೆ, ಅದನ್ನು ಒಂಚೂರು ಬೇಕಾದರೆ ಸೇರಿಸ್ಕೋಬೋದು. ಇಲ್ಲಾಂದರೆ ಆ ನೀರನ್ನು ಸಪ್ರೇಟಾಗಿಯೂ ಕುಡಿಬೋದು. ನಮ್ಮ ಜೀರ್ಣಾಂಗ ವ್ಯವಸ್ಥೆ ತುಂಬ ಚೆನ್ನಾಗಾಗತ್ತೆ. ಈಗ ಮಲಬದ್ಧತೆ ಇದ್ದರೆ ಕಾನ್ಸ್ಟಿಪೇಷನ್ ಅಂತಾರೆ, ಅದಕ್ಕೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಈ ಬೇಸಿಗೆಯಲ್ಲಿ ಈ ಥರದ ಫುಡ್ಗಳನ್ನೇ ತಿನ್ನಬೇಕು. ನಾನೊಂದಿನ ಮಧ್ಯಾಹ್ನ ಊಟಕ್ಕೆ ಅಂತಲೇ ಬರೀ curdrice ಮಾಡ್ಕೊಂಡಿದ್ದೆ ಬಾರ್ಲಿಯಿಂದ. ತುಂಬ ಚೆನ್ನಾಗಾಗುತ್ತೆ, ಹೊಟ್ಟೆ ಎಲ್ಲ ತಂಪಾಗುತ್ತೆ ಒಂದು ಸತಿ. ಸೊ ಇಲ್ಲಿ ಸ್ವಲ್ಪ ಪುದೀನ ಎಲೆ ಮತ್ತು ನಾನು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಅದೇ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಮೆಣಸು, ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಎಲೆ ಹಾಕ್ಕೊಂಡು ಇದು ಮಾಡ್ಕೊಂಡಿದ್ದೀನಿ. ನೋಡಿ ಸ್ವಲ್ಪ ನೀರಿದೆ ನೋಡಿ, ಸ್ವಲ್ಪನೇ ಸ್ವಲ್ಪ barley ನೀರು ಹಾಕ್ಕೊಂಡಿದ್ದೀನಿ, because ಅದೆಲ್ಲ ಬಸ್ದಿಟ್ಕೊಂಡಿದ್ದೀನಿ ಆಮೇಲೆ ಕುಡಿಯೋಣ ಅಂತ ಹೇಳ್ಬಿಟ್ಟು. ಇದಕ್ಕೆ ಮೊಸರು ಸೇರಿಸ್ಕೋಬೇಕು. ನಾನು ಮನೆಯಲ್ಲೇ ಮೊಸರು ಮಾಡ್ತೀನಿ, ಬಟ್ ನನಗೆ ಬೇಸಿಗೆಯಲ್ಲಿ ಮಜ್ಜಿಗೆ ಉಪಯೋಗ ಜಾಸ್ತಿ ಆಗಿರೋದ್ರಿಂದ ಸಾಕಾಗಲ್ಲ ಅಂತ ಹೇಳಿಬಿಟ್ಟು ನಂದಿನಿ ಪ್ಯಾಕೆಟ್ ಮೊಸರು ತೊಗೊಂಬಂದೆ ನಾನು. ನೀವು ಮನೆಯಲ್ಲೇ ಮಾಡಿದ್ದು ನಿಮ್ಮ ಹತ್ರ ಎಕ್ಸ್ಟ್ರಾ ಇದ್ದರೆ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಸೊ ಹಾಗಾಗಿ ಎಲ್ಲ ಅರ್ಧ ಲೀಟರ್ ಮೊಸರನ್ನು ಕೂಡ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಹಾಕ್ಕೊಂಡು ಬೇಕು ಅಂದರೆ ನೀರು ಸೇರಿಸ್ಕೋಬೋದು, ಅದೇ barley ನೀರನ್ನೇ ಸೇರಿಸಿದರೆ ಚೆನ್ನಾಗಿರುತ್ತೆ. ಸೊ ಈಗ ಮೊಸರೆಲ್ಲ ಹಾಕ್ಕೊಂಡು ನೆಕ್ಸ್ಟ್ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ barley ಬೇಯಿಸಬೇಕಾದ್ರೂ ಉಪ್ಪು ಹಾಕಿದ್ದೀನಿ, ನೋಡಿಕೊಂಡು ಬೇಕು ಅಂದರೆ ಆಮೇಲೆ ನೀವು ಉಪ್ಪನ್ನು ಕೂಡ ಸೇರಿಸ್ಕೊಳ್ಬೋದು. ಈ ಬೇಸಿಗೆಯಲ್ಲಿ ಉಪ್ಪು ಖಾರ ಎಲ್ಲ ಸ್ವಲ್ಪ ಕಡಿಮೆ ತಿಂದ್ರೇ ಒಳ್ಳೆಯದು. ಸೊ ಮೊಸರನ್ನಕ್ಕೆಲ್ಲ ಒಂಚೂರು ಚೂರು ನಿಮಗೆ ಹಾಗೂ ಸೈಡ್ ಡಿಶ್ ಬೇಕು ಅಂದರೆ ಉಪ್ಪಿನಕಾಯಿನೂ ಸೇರಿಸ್ಕೊಂಡು ತಿನ್ಬೋದು. ಒಗ್ಗರಣೆ ನಾನು ಮೊದಲೇ ಹಾಕಿದ್ದೀನಿ. ಬಿ ಮೊಸರಿಗೆ ಬಿಸಿ ಒಗ್ಗರಣೆ ಬೇಡ ಅಂತ ಹೇಳಿಬಿಟ್ಟು ನಾನು ಮೊದಲೇ ಒಗ್ಗರಣೆ ಹಾಕಿ ತಣ್ಣಗಾದಮೇಲೆ ಮೊಸರು ಹಾಕಿದ್ದೀನಿ. ಇದನ್ನು ಮಧ್ಯಾಹ್ನ ಊಟಕ್ಕೆ ಅಥವಾ ಎನಿ ಟೈಮ್ ತಿನ್ಬೋದು ಬೇಸಿಗೆಯಲ್ಲಿ. ನಾನು ಆಗಲೇ ಹೇಳ್ದಂಗೆ ತುಂಬ ಆರೋಗ್ಯಕರವಾದಂತಹ ಆಹಾರ ಇದು. ಸೊ ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ಮುಂದಿನ ರೆಸಿಪಿ ಜೊತೆ ಸಿಗ್ತೀನಿ.